ನನ್ನ ಹೆಸರು ಭರತ್ ಕುಮಾರ್ ಅಂತ, ಬೆನಕಾ ಗೋಲ್ಡ್ ಕಂಪ್ನಿಯ ವ್ಯವಸ್ಥಾಪಕ ನಿರ್ದೇಶಕರು. 2023ರಲ್ಲಿ ಏನು PropertyExpo ನಡೆದಿದೆ ಇದೇ ಸ್ಥಳದಲ್ಲಿ ವಿಜಯನಗರದಲ್ಲಿ, ಈ ಸತಿನೂ ಕೂಡ 2024ರಲ್ಲಿ ಇದೇ ಸ್ಥಳದಲ್ಲಿ ನಡೀತಾ ಇದೆ. ಇದರಿಂದ ಖುಷಿ ಆಗ್ತಾ ಇದೆ. ಹೋದ ಸತಿನೂ ಪಾರ್ಟಿಸಿಪೇಟ್ ಮಾಡಿದ್ದು, ಈ ಸತಿನೂ ಪಾರ್ಟಿಸಿಪೇಟ್ ಮಾಡಿದ್ದು, ಹೋದ ಸತಿನೂ ನಮ್ಗೆ ತುಂಬ ರೀಚ್ ಸಿಕ್ಕಿದೆ. ಮತ್ತು ಇದು ಒಂದು ಉತ್ತಮವಾದ, ಎಲ್ರಿಗೂ ಕನಸಿರುತ್ತೆ ಮನೆ ತೊಗೋಬೇಕು, ಒಂದು ಸೈಟ್ ತೊಗೊಬೇಕು, ಮನೆ ಕಟ್ಟಿಸ್ಬೇಕು ಅಂತ ಹೇಳಿದಾಗ. ಬಟ್ ಫೈನಾನ್ಷಿಯಲಿ ಬ್ಯಾಕಪ್ ತುಂಬ ಡ್ರಾಬ್ಯಾಕ್ ಇರುತ್ತೆ. ಆ ಫೈನಾನ್ಷಿಯಲಿ ಡ್ರಾಬ್ಯಾಕ್ಗೆ ನಾವು ಬೆನಕಾ ಗೋಲ್ಡ್ ಕಂಪನಿ ಕಡೆಯಿಂದ ನೀವೇನು ಅಡ ಇಟ್ಟಿರೋ ಗೋಲ್ಡ್ ಆಗಿರಲಿ ಮತ್ತು ನಿಮ್ಮ ಹತ್ರ ಇರೋ ಗೋಲ್ಡ್ ಆಗಿರಲಿ, ಬೇರೆ ಕಡೆ ಹೋದಂತಹ ಒಂದು 60ರಿಂದ 50% ಮಾತ್ರ ನಿಮಗೆ ಫಂಡಿಂಗ್ ಮಾಡ್ತಾರೆ. ಅದೇ ಬೆನಕಾ ಗೋಲ್ಡ್ ಕಂಪನಿ ನಿಮಗೆ 100% ಫಂಡಿಂಗ್ ಮಾಡಿ ಆ ಗೋಲ್ಡನ್ನು ನಿಮ್ಗೆ ಉಳಿಸ್ಕೊಳ್ಳೋದು ಕೂಡ ಸಹಾಯ ಮಾಡ್ತಾ ಇದೆ ಥ್ರೂ ಕಂತಿನ, ತಿಂಗಳ ಕಂತಿನ ಮುಖಾಂತರ. ಯಾರೇ ಆಗಲಿ, ಇಡೀ ಬೆಂಗಳೂರೇ ಅಲ್ಲ, ಇಡೀ ಕರ್ನಾಟಕದಲ್ಲಿ ಪ್ರತಿ ಡಿಸ್ಟಿಕಲ್ಲೂ ಪ್ರತಿ ತಾಲೂಕಲ್ಲೂ ನಮ್ಮ ಬ್ರಾಂಚ್ಗಳಿದೆ. ನಮ್ದೇನಿದೆ ಅಂದರೆ, ಈ vijayavani ಎಕ್ಸ್ಪೋನ ಏನಕ್ಕೆ ನಾವು ಮಾಡ್ತಾ ಇದ್ದೀವಿ ಅಂದರೆ, ಪ್ರತಿಯೊಬ್ಬರಿಗೂ ಉಪಯೋಗ ಆಗಲಿ, ಪ್ರತಿಯೊಬ್ಬರಿಗೂ ಸಹಕಾರ ಸಿಗಲಿ. ಫಾರ್ ಎಕ್ಸಾಂಪಲ್, ಇವಾಗ ಅಡ ಇಟ್ಟೋ ಗೋಲ್ಡ್ನ ಬಿಡಿಸ್ಕೊಳ್ಳೋಕೆ ಆಗಲ್ಲ. ಸೊ ನೀವು ಅದ್ರ ಬದಲು, ಅಡ ಇಡೋ ಬದಲು ನಾವು ಬೆನಕಾ ಗೋಲ್ಡ್ ಕಂಪ್ನಿಗೆ ಬಂದು ಗೋಲ್ಡ್ನ ಸೇಲ್ ಮಾಡಿ, ಆ ಗೋಲ್ಡನ್ನ ಬರುವಂಥ ಫಂಡಿಂಗಲ್ಲಿ ನೀವು ಸೈಟ್ಗಳನ್ನ ತೊಗೊಂಡು ಮನೆಗಳನ್ನ ಕಟ್ಟಿಸ್ಬೋದು. ಮತ್ತು ಆ ಗೋಲ್ಡ್ಗಳನ್ನ ಉಳಿಸ್ಕೊಳ್ಳೋದಕ್ಕೂ ಕೂಡ ಸಾಧ್ಯ ಇದೆ. ನಮ್ಮಲ್ಲಿ ಉಳಿಸ್ಕೊಳ್ಳೋದಕ್ಕೆ ಹೆಂಗೆ ಸಾಧ್ಯ ಇದೆ ಅಂದರೆ, ನಮ್ಮಲ್ಲಿ ಬರುವಂಥ ಗೋಲ್ಡ್ಗಳನ್ನ ನಿಮಗೆ ಇಡ್ತೀವಿ. ಒಂದು ಕಂತಿನ ಮುಖಾಂತರ ತಿಂಗಳು ರೂಪದಲ್ಲಿ ನೀವು ಗೋಲ್ಡ್ನ ತೊಗೊಬೋದು. ಸೊ ತುಂಬ ಖುಷಿ ಆಗ್ತಾಯಿದೆ ಇಲ್ಲಿ ನಡೀತಾ ಇರೋದು. ಮತ್ತು vijayavani ನಮಗೆ ಪ್ರತಿದಿನ ಪ್ರತಿ ಕ್ಷಣ ನಮ್ಮ ಜೊತೆಗಿದೆ. ಎಲ್ಲ ಮಾಧ್ಯಮ ಸ್ನೇಹಿತರಿಗೂ, ಈ ಇವೆಂಟ್ ಆಯೋಜಿಸಿರೋರಿಗೂ ಎಲ್ಲರಿಗೂ ಶುಭಾಶಯ, ಧನ್ಯವಾದಗಳು.